ಈ ಮಧ್ಯೆ ನನಗೆ ಲೆಕ್ಕ ಬರೆಯೋದಿತ್ತು. 6 ಹತ್ಯೆಗಳು ಸಣ್ಣ ಮೊತ್ತದಲ್ಲಿ ಆಗಿಲ್ಲ. ಕೆಲಸ ಏನೋ ದೊಡ್ಡದು, ಕಷ್ಟದ್ದು. ಆದರೆ ಆದ ಖರ್ಚೇನೋ ಚಿಕ್ಕದಲ್ಲ. ಭಾರತದಲ್ಲಿ ಒಂದು ಅಂಗಿ 800 ರೂಪಾಯಿಗಳಲ್ಲಿ ಸಿಗುತ್ತದೆ. ಅದೇ ಕಾಟನ್ ಶರ್ಟು ಯುರೋಪ್ನಲ್ಲಿ 3,500. ರಸೀದಿ ಸಂಪಾದಿಸಿ ಇಟ್ಟುಕೊಳ್ಳೋದೇ ಒಂದು ಕೆಲಸ. ಜೇಬಿಗೆ ಕೈ ಹಾಕಿದಾಗ ಒಮ್ಮೆ ಶೇಷಾಚಾರ್ಯ ನೆನಪಾಗ್ತಾನೆ. ಘಾಟಿ ಮುದುಕ. ಆಯಾ ತಿಂಗಳ ಲೆಕ್ಕ ಸೂಕ್ಷ್ಮವಾಗಿ ಬರೆದು ರಸೀದಿಗಳದ್ದು ಒಂದು ಪ್ರತಿ ನಾನಿಟ್ಟುಕೊಂಡು ಒಂದು ಲಕೋಟೆಗೆ ಹಾಕಿಟ್ಟು ಬಿಡೋದು ಅಭ್ಯಾಸ ಮಾಡಿಕೊಂಡಿದ್ದೆ. ಅವತ್ತು ರಾತ್ರಿ ತುಂಬ ಹೊತ್ತು ಕೂತು ಲೆಕ್ಕ ಬರೆದು ರಸೀದಿ ಜೋಡಿಸಿ ಲಕೋಟೆಗೆ ಹಾಕೋ ಹೊತ್ತಿಗೆ ಒಂದು ಸ್ನಾನ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಬಾತ್ ಟವೆಲ್ ಸುತ್ತಿಕೊಂಡು ಬರೋ ಹೊತ್ತಿಗೆ ಸಣ್ಣ ಹಸಿವು. ಊಟ ಮಾಡೋದನ್ನ ಮರೆತಿದ್ದೇನೆ. ಇಷ್ಟು ಹೊತ್ತಿನಲ್ಲಿ ಹೋಟೆಲಿನ ಕಾಫಿ ಶಾಪ್ನಲ್ಲಿ ಹೆಚ್ಚೆಂದರೆ ಸ್ಯಾಂಡ್ವಿಚ್ ಸಿಕ್ಕೀತು, ಜೊತೆಗೆ ಕಾಫಿ. ಹಾಗಂದುಕೊಂಡೇ ಮೆಟ್ಟಿಲಿಳಿದು ಹೋದೆ. ನನಗೆ ತುಂಬ ಆಶ್ಚರ್ಯವಾಗದಿದ್ದರೂ ಆ ಸರಹೊತ್ತಿನಲ್ಲಿ ಹೋಟೆಲಿನ ಬಾರ್ ಸ್ಟೂಲ್ನ ಮೇಲೆ ರಿಲ್ಯಾಕ್ಸ್ ಆಗಿ ಕುಳಿತಿದ್ದ ನಂಬಿ ಹುಡುಗಿಯೊಬ್ಬಳೊಂದಿಗೆ ಹರಟುತ್ತಾ ಕುಳಿತದನ್ನ ನೋಡಿ ಒಂದು ಕ್ಷಣಕ್ಕೆ ನಿಂತುಬಿಟ್ಟೆ. ಹುಡುಗಿ ಯುರೋಪಿಯನ್ ಅಲ್ಲ, ಪೂರ್ತಿ ನೀಗ್ರೋ ಕೂಡ ಅಲ್ಲ, ಬೆರಕೆ ಸೃಷ್ಟಿ. ಕಣ್ಣು ಮಾದಕವಾಗಿದ್ದವು. ಅವಳು ನಂಬಿಗೆ ಎಷ್ಟು ಹತ್ತಿರವಾಗಿ ಕುಳಿತಿದ್ದಳು ಅಂದ್ರೆ ಅವನ ಎಡಗೈ ಅವಳ ನಸುಗಪ್ಪು ತೊಡೆಗಳ ಮಧ್ಯೆ ಸರಿದಾಡುತ್ತಿದ್ದುದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು. ಅವಳು ಬಾರ್ನ ಕೆಲಸದವಳ? ಕೆಲವು ಕಡೆ ಬಾರ್ನ ಹುಡುಗಿಯರು ತಮ್ಮ ಕೆಲಸವೆಲ್ಲ ಮುಗಿದ ಮೇಲೆ ಒಬ್ಬಂಟಿಗರಾಗಿ ಉಳಿದು ಹೋದ ಗಿರಾಕಿಗಳೊಂದಿಗೆ ಹೀಗೆ ಕುಳಿತು ಕಂಪನಿ ಕೊಡೋದುಂಟು. ಅದೂ ಒಂದು ಸರ್ವೀಸೇ. ಕೋಣೆಗೆ ಕರೆದುಕೊಂಡು ಹೋದರೆ ಅದು ರೂಮ್ ಸರ್ವೀಸು, ಪ್ರತ್ಯೇಕವಾಗಿ ಚಾರ್ಜ್ ಮಾಡುತ್ತಾರೆ. ತನ್ನ ಕೆಲಸಕ್ಕೆ ಕುಳಿತಾಗ, ಚರ್ಚೆಗಳಿಗೆ ಭಾಗಿಯಾದಾಗ, ಎಲ್ಲಾದರೂ ಯಾರನ್ನಾದರೂ ಕಾಯುತ್ತಾ ಕಣ್ಣಿಡುತ್ತಾ ನಿಂತಾಗ ಇದೇ ನಂಬಿ ಅಕ್ಷರಶಃ ಮುನಿಯಂತಿರುತ್ತಾನೆ. ಪರಮಗಂಭೀರ, ಕಾಷ್ಟ ಮೌನಿ. ಆದರೆ ಹೆಣ್ಣು ಎದುರಿಗೆ ಸಿಕ್ಕಾಗ ಅವನ ವರ್ತನೆಯೇ ಬೇರೆ. ನಂಬಿ ಪಾದರಸವಾಗುತ್ತಾನೆ, ಮಾತು ನಿರರ್ಗಳ. ಎಷ್ಟು ಸುಲಭವಾಗಿ, ಸೊಗಸಾಗಿ, ಅತ್ಯಂತ ಕಡಿಮೆ ಸಮಯದಲ್ಲೇ ಹುಡುಗಿಯರನ್ನ ಪಟಾಯಿಸುತ್ತಾನೆ ಅಂದರೆ ಗ್ರೇಟ್. ಬಾರ್ ಸ್ಟೂಲ್ನ ಮೇಲೆ ಕುಳಿತ ಅರೆ ನೀಗ್ರೋ ಹುಡುಗಿ ಎದೆಯ ಆಳದಿಂದ ಖೇಚರದಲ್ಲಿ ನಗುತ್ತಿದ್ದಳು. ನಂಬಿಯ ಬಲಗೈ ಅವಳ ಸ್ತನವೊಂದನ್ನ ಸುಮ್ಮನೆ ನೇವರಿಸುತ್ತಿತ್ತು. ಅಟ್ಲೀಸ್ಟ್ ಇವತ್ತು ರಾತ್ರಿಯ ಮಟ್ಟಿಗೆ ನಂಬಿ ಒಬ್ಬಂಟಿಗನಲ್ಲ ಅಂತ ಅಂದುಕೊಂಡು 2 ಸ್ಯಾಂಡ್ವಿಚ್ ಮುಗಿಸಿ ಕಾಫಿಯನ್ನ ರೂಮಿಗೆ ಒಯ್ಯಲು ನಿರ್ಧಾರ ಮಾಡಿದ್ದೆ. ಆದರೆ ನನ್ನ ರೂಮಿನ ಬಾಗಿಲಲ್ಲಿ ರೆಡ್ಡಿ ನಿಂತಿದ್ದ. ಇಷ್ಟು ಹೊತ್ನಲ್ಲ, ಏನ್ ಕೆಲಸ ಬಿದ್ದಿತ್ತು? ಹತ್ತಿರಕ್ಕೆ ಹೋದವನಿಗೆ ಅವನ ಕಣ್ಣುಗಳಲ್ಲಿನ ಹೊಳಪು ಆಶ್ಚರ್ಯ ಹುಟ್ಟಿಸಿತ್ತು.
Chief, I have a surprise for you ಅಂದವನೇ ಅದೇ ಕಾರಿಡಾರ್ನಲ್ಲಿದ್ದ ತನ್ನ ಕೋಣೆಯತ್ತ ನನ್ನನ್ನು ಜಗ್ಗಿಕೊಂಡೇ ಕರೆದೊಯ್ದ. ರೆಡ್ಡಿ ಕೊಂಚ ಕುಡಿದಿದ್ದ. ಅವನು ದಿನವೂ ಕುಡಿಯುವವನಲ್ಲ, ವಿಪರೀತ ಕುಡಿಯುವವನೂ ಅಲ್ಲ. ಆದರೆ ಏನಾದರೂ ವಿಶೇಷವಿದ್ದಾಗ ಸಂಭ್ರಮಿಸುವ ಗಳಿಗೆಯಲ್ಲಿ 2 ಪಿಂಟ್ ವಿಸ್ಕಿ ಕುಡಿಯುತ್ತಾನೆ. ನೀರು, ಸೋಡಾ, ಐಸ್, ಓಹೋ, ಜಸ್ಟ್ ರಾ. ಆದರೆ ಅವನ ಕೋಣೆ ಹೊಕ್ಕವನಿಗೆ ಭಯಂಕರ ಗಲಿಬಿಲಿಯಾಯಿತು. ಏನೋ ಅಸಹ್ಯಕರ ವಾಸನೆ. ಬಟ್ಟೆಗಳನ್ನು ಇಡುವ ಜಾಗದಲ್ಲಿ ಪುಸ್ತಕಗಳಿದ್ದವು. ಟೇಬಲಿನ ಮೇಲೆ ರಬ್ಬರ್ ಚಪ್ಪಲಿ, ಬಾತ್ರೂಮಿನಲ್ಲಿ ಬಿಟ್ಟ ಹಸಿ ಚಡ್ಡಿ ಇನ್ನೆರಡು ದಿನ ಬಿಟ್ಟರೆ ಕೊಳೆಯತೊಡಗುತ್ತದೆ. ಯಥಾ ಪ್ರಕಾರ ರೆಫ್ರಿಜರೇಟರ್ನಲ್ಲಿ ಸಾಕ್ಸು. ಭೀಷಂ ಬಂದಾಗ ಸೇದಿದ ಸಿಗರೇಟಿನ ತುಂಡು ಮತ್ತು ಬೂದಿ ಆಶ್ಟ್ರೇನಲ್ಲಿ ಕಾಣಿಸ್ತಾ ಇದ್ವು. ಅದರ ಒಳಕ್ಕೆ ಇವನು ತನ್ನ ಕೊಳೆಯುವ ಶೇವಿಂಗ್ ಬ್ರಷ್ ಇಟ್ಟಿದ್ದ. ಆದರೆ ಇದೆಲ್ಲಿಂದ ಬಂತು ಮೊಲ? ನಾನು ರೆಡ್ಡಿಯ ಕಡೆಗೆ ನೋಡಿದೆ. ಅವನ ಕಣ್ಣು ಪ್ರಜ್ವಲಿಸಿದವು. ಎಲ್ಲ ಕೊಲೆಗಳ ನಂತರ ಅಲ್ಲಿ ಏನೂ ದಾಖಲೆ ಸಾಕ್ಷ್ಯ ಉಳಿಯದಂತೆ ಮಾಡುವವನು ಭೀಷಂ the Muller. ಆದರೆ ವಿಲ್ಲಿ ಬ್ರಿಗೇಡ್ಸ್ನ ಹತ್ಯೆ ಮುಗಿಸಿ ರೆಡ್ಡಿ ಹೋಟೆಲ್ನಿಂದ ಹೊರಬೀಳುವ ಹೊತ್ತಿಗೆ ನಾವಾಗಲೇ ಆಮ್ಸ್ಟರ್ಡ್ಯಾಮಿನ ರೆಡ್ ಲೈಟ್ ಪ್ರದೇಶದಲ್ಲಿ 2 ಕೊಲೆ ಮಾಡಿ ಹೊರಟಿದ್ದೆವು. ಮತ್ತೆ ವಿಲ್ಲಿ ಬ್ರಿಗೇಡ್ನ ಕೋಣೆಗೆ ನುಗ್ಗುವಷ್ಟು ವ್ಯವಧಾನ, ಸಮಯ ಎರಡೂ ಇರಲಿಲ್ಲ. ತಾನು ಮಾಡಬೇಕಾದ ಕೆಲಸವನ್ನ ಭೀಷಂ ರೆಡ್ಡಿಗೆ ಸರಿಯಾಗಿ ಹೇಳಿ ಕಲಿಸಿಯೇ ಕಳಿಸಿದ್ದ. ಆದರೆ ರೆಡ್ಡಿ ಈ ಬಾರಿ ತನ್ನ ಗುರುವನ್ನು ಮೀರಿಸಿದ್ದ. ಅವನ ಸಾಕ್ಷ್ಯ ದಾಖಲೆ ಬಿಟ್ಟು ಬರುವ ಮಾತು ಹಾಗಿರಲಿ, ಆ ಕೋಣೆಯಲ್ಲಿ ವಿಲ್ಲಿ ಬ್ರಿಗೇಡ್ನ ಹೆಣ ಮತ್ತು ನಮಾಜಿಗೆ ಹಾಸಿಕೊಂಡಿದ್ದ ಚಾದರದ ಹೊರತಾಗಿ ಅವನದು ಎನ್ನುವ ಏನೇನನ್ನೂ ಬಿಡದೆ ಬಾಚಿ ತಂದು ಬಿಟ್ಟಿದ್ದ. ಮುಖ್ಯವಾಗಿ ಅವನ ಕಂಪ್ಯೂಟರು, ಪುಸ್ತಕಗಳು ಮತ್ತು ಕೆಲವು ಅತಿ ಅಪರೂಪದ ಡಾಕ್ಯುಮೆಂಟ್ಗಳು. ಮತ್ತು ಈ ಬಾಟಲ್ ಅಂದಿದ್ದ ರೆಡ್ಡಿ. ಆದರೆ ನಾನು ಕೋಣೆಯ ಮೂಲೆಯಲ್ಲಿ ಇರಿಸಿದ ಒಂದು ಬಿಂದಿಗೆಯ ಗಾತ್ರದ ಗಾಜಿನ ಜಾರ್ ಕಡೆಗೆ ನೋಡುತ್ತಿದ್ದೆ. ಇದೇನು? ಅದನ್ನ ರೆಡ್ಡಿ ಒಬ್ಬನೇ ಹೋಗಿ ಮಾರ್ಕೆಟ್ನಿಂದ ತಂದಿದ್ದ. ಜೊತೆಗೆ ಈ ಮೊಲವನ್ನು. ಹೋಟೆಲ್ನವರಿಗೆ ಹೇಗೆ ಪತ್ತೆಯಾಗಲಿಲ್ಲವೋ ಭಗವಂತನೇ ಬಲ್ಲ. ನನ್ನನ್ನ ರೂಮಿನ ಬಾಗಿಲ ಬಳಿ ನಿಲ್ಲಿಸಿದವನು ಎಚ್ಚರದಿಂದ ಜಾರೆತ್ತಿಕೊಂಡು ಹೋಗಿ ಬಾಗಿಲಿಗೆ ವಿರುದ್ಧವಾದ ಮೂಲೆಯಲ್ಲಿಟ್ಟ. ಜಾರ್ನ ಕಾಲು ಭಾಗದಷ್ಟು ಜಾಗವನ್ನ ಥರ್ಮೋಕೋಲ್ ತುಂಡುಗಳಿಂದ ಪ್ಯಾಕ್ ಮಾಡಿದ. ಆನಂತರ ಅದರ ಒಳಕ್ಕೆ ಬುಟ್ಟಿಯಲ್ಲಿದ್ದ ಮೊಲವನ್ನು ಬಿಟ್ಟು ಜಾರ್ನ ಮುಚ್ಚಳ ಮುಚ್ಚಿದ. ಆಗಲೇ ಅವನು ತನ್ನ ಕೈಗೆ ಗ್ಲೌಸ್ ಹಾಕಿಕೊಂಡು ಬಾಯಿ ಮೂಗುಗಳನ್ನು ಕವರ್ ಮಾಡುವಂತೆ ಬಟ್ಟೆ ಕಟ್ಟಿಕೊಂಡದ್ದು.
ತಕ್ಷಣ ನಾನೂ ಕಟ್ಟಿಕೊಂಡೆ. ಟೇಬಲ್ನ ಮೇಲಿದ್ದ ಬಾಟಲಿಯ ಒಳಗಿನ ಬಣ್ಣವಿಲ್ಲದ ದ್ರಾವಣವನ್ನ ಎರಡೇ ಎರಡು ಹನಿಯಷ್ಟು ಸಿರಿಂಜೊಂದರಲ್ಲಿ ತುಂಬಿಕೊಂಡು ಇನ್ನಿಲ್ಲದ ಎಚ್ಚರದಿಂದ ಜಾರ್ನ ಮುಚ್ಚಳದ ಅತಿ ಚಿಕ್ಕ ಕಿಂಡಿಯಿಂದ ಅದನ್ನ ಜಾರ್ನ ಒಳಕ್ಕೆ ಇಂಜೆಕ್ಟ್ ಮಾಡಿದ. ಆಗಲೇ ನಾನು ಗಮನಿಸಿದ್ದು, ಜಾರ್ನ ಮುಚ್ಚಳಕ್ಕೆ ಒಂದು ರಂಧ್ರವಿದ್ದು ಅದಕ್ಕೆ ರಬ್ಬರ್ನ ಬಿರಡೆ ಹಾಕಲಾಗಿತ್ತು. ಚುಚ್ಚಿದ ಇಂಜೆಕ್ಷನ್ ಕೂಡ ಜಾರ್ನ ಮುಚ್ಚಳದ ರಬ್ಬರ್ನಿಂದ ಈಚೆಗೆ ತೆಗೆಯದೆ ಅದನ್ನು ಹಾಗೇ ಬಿಟ್ಟು ಆಲ್ಮೋಸ್ಟ್ ಓಡುತ್ತಾ ನನ್ನನ್ನೂ ತಳ್ಳಿಕೊಂಡು ರೂಮಿನಿಂದ ಹೊರಬಂದು ಬಾಗಿಲು ಮುಚ್ಚಿಬಿಟ್ಟ. ಇದಿಷ್ಟು ಕೆಲಸ ಅವನು ಮಾಡಿದ್ದು ಕೋಣೆಯ ಒಳಗಿನ ಏರ್ ಕಂಡೀಷನರ್ ಆಫ್ ಮಾಡಿದ ನಂತರವೇ. ಆಮೇಲೆ ಏನೂ ಮಾತನಾಡದೆ ಇನ್ನೇನು ಮುಚ್ಚಲಿದ್ದ ಬಾರ್ಗೆ ಕರೆದುಕೊಂಡು ಹೋಗಿ, ನನಗೊಂದು ಪಿಂಟ್ ಜಾಕ್ ಡೇನಿಯಲ್ಸ್ ಕೊಡಿಸು ಚೀಫ್ ಅಂದಿದ್ದ ರೆಡ್ಡಿ. ನಾನು ಲಾಂಗ್ ಸಿಗರೇಟ್ ಹಚ್ಚಿದೆ. ಅವನು ಹನಿ ಹನಿಯಾಗಿ ವಿಸ್ಕಿ ಕುಡಿದು ಮುಗಿಸೋ ಹೊತ್ತಿಗೆ 20 ನಿಮಿಷಗಳು ಆಗಿರಬೇಕು. ವಾಪಸ್ಸು ನಾವು ರೂಮಿಗೆ ಹೊರಟೆವು. ಬಾರ್ನಲ್ಲಿ ನಂಬಿ ಇರಲಿಲ್ಲ, ಅವಳೂ ಇರಲಿಲ್ಲ. ಸರ್ವೀಸು ನಡೆದಿರಬೇಕು ಅಂದುಕೊಂಡೆ. ರೆಡ್ಡಿಯೊಂದಿಗೆ ಆ ವಿಷಯ ಮಾತನಾಡದೆ ಇರಲು ತೀರ್ಮಾನಿಸಿದ್ದೆ. ರೂಮಿನ ಬಾಗಿಲು ತೆಗೆಯೋ ಮುನ್ನ ಇಬ್ಬರೂ ಮುಖಕ್ಕೆ ಬಟ್ಟೆ ಕಟ್ಟಿಕೊಂಡಿದ್ದೆವು. ಒಳಗೆ ಕಾಲಿಟ್ಟವನ ಕಣ್ಣು ಜಾರ್ನ ಕಡೆಗೇ ಹೋಗಿದ್ದವು. ನಾನು ಬಹುಶಃ ಜೀವಮಾನದಲ್ಲೇ ಅಂತಹದ್ದೊಂದು ದೃಶ್ಯ ನೋಡಿಯೇ ಇರಲಿಲ್ಲ. 20 ನಿಮಿಷಗಳಿಗೆ ಮುಂಚೆ ಜಾರ್ನಲ್ಲಿ ಒಂದು ಮೊಲವಿತ್ತು ಎಂಬುದು ಗೊತ್ತಾಗದಂತೆ ಅದು ಕರಕಲಾಗಿತ್ತು. ಕರಕಲಾಗಿರಲಿಲ್ಲ, ಶ್ರಿಂಕ್ ಆಗಿಬಿಟ್ಟಿತ್ತು. ಅದರ ಸುತ್ತ ಥರ್ಮಕೋಲ್ ಕರಗಿ ಮೆತ್ತಿಕೊಂಡಿತ್ತು. This is Willy Brigade ಉದ್ಗರಿಸಿದ್ದ ರೆಡ್ಡಿ. ತಕ್ಷಣ ನಾನು ಅವನನ್ನ ನನ್ನ ರೂಮಿಗೆ ಉಳಿದೆಲ್ಲ ಸಾಮಾನು ಸಾಮಗ್ರಿಗಳೊಂದಿಗೆ ಕರೆದುಕೊಂಡು ಹೋದೆ. ಜಾರ್ನಿಂದ ಮತ್ತೇನು ಹೊರಕ್ಕೆ ಲೀಕ್ ಆಗುವ ಸಂಭವವೇ ಇಲ್ಲ. ಆದರೂ ರಾತ್ರಿ ಅಲ್ಲಿ ಕಳೆಯೋದೇಕೆ? ಕಿಟಕಿ ಮತ್ತು ಬಾಲ್ಕನಿಯ ಬಾಗಿಲು ತೆರೆದಿಟ್ಟು ಮುಂಬಾಗಿಲು ಎಳೆದುಕೊಂಡು ಬಂದು ಬಿಟ್ಟೆವು. ಆ ರಾತ್ರಿ ಇನ್ನೂ ನಾನು ಮಲಗಲಿಲ್ಲ. ವಿಲ್ಲಿ ಬ್ರಿಗೇಡ್ನ ಕಂಪ್ಯೂಟರ್ನಲ್ಲಿ, ಪೆನ್ಡ್ರೈವ್ಗಳಲ್ಲಿ, ಅವನ ಕಾಗದಗಳಲ್ಲಿ, ಫೈಲ್ಗಳಲ್ಲಿ ಇದ್ದ ಮಾಹಿತಿ ಕಂಡು ನಿಜಕ್ಕೂ ಬೆರಗಾಗಿದ್ದೆ. ತುಂಬ ಪವರ್ಫುಲ್ ಆಗಿ ಕೆಲಸ ಮಾಡುವ ಏರ್ ಕಂಡೀಷನರ್ ಮತ್ತು ಒಂದಷ್ಟು ದ್ರಾವಣ ಸಿಕ್ಕಿಬಿಟ್ರೆ ಕೆಲವೇ ಸೆಕೆಂಡ್ಗಳಲ್ಲಿ ಒಂದು ಸಿನಿಮಾ ಥಿಯೇಟರ್ನಲ್ಲಿ ಇರುವ ಅಷ್ಟೂ ಜನರನ್ನ ಕೊಂದು ಬಿಡಬಹುದು. ಅಂತಹ ದ್ರಾವಣಗಳ ಅಷ್ಟು ವಿವರ ದಾಖಲಿಸಿಟ್ಟಿದ್ದ ವಿಲ್ಲಿ. ಅವುಗಳು ಸಿಗುವ ದೇಶ, ಜಾಗ, ಅವುಗಳನ್ನು ಒದಗಿಸಬಲ್ಲವರ ಸಂಪರ್ಕಗಳು ಎಲ್ಲವನ್ನೂ ಬರೆದಿಟ್ಟಿದ್ದ.
ವಿಲ್ಲಿ ಬ್ರಿಗೇಡ್ ಇನ್ನಷ್ಟು ವರ್ಷ ಬದುಕಿದ್ದಿದ್ದೇ ಆದರೆ ಗ್ಲೋಬಲ್ ಟೆರರಿಸಂನ ನಕಾಶೆಯನ್ನೇ ಬದಲಾಯಿಸಿ ಬಿಡ್ತಾ ಇದ್ದ. ಇಂತಹ ಟೆರಿಬಲ್ ಕಾಂಬಿನೇಷನ್ಗಳ ದ್ರಾವಣಗಳು, ನಾನಾ ತರಹದ ಗ್ಯಾಸ್ಗಳು ಇವೆಲ್ಲ ಇದ್ಮೇಲೆ ಅದೇಕೆ ಬೇಕು ಬೆರೆಟ್ಟ? ಬಾಂಬ್ಗಳ ರಗಳೆ ಯಾಕೆ? ಕಾನೂನು ವಿರೋಧಿಸುವವನನ್ನ ಹಿಡಿಯ ಹೊರಟವನಿಗೆ ಕೆಲವು ಸೂತ್ರಗಳಿರುತ್ತವೆ, ತರಬೇತಿ ಇರುತ್ತದೆ, ಇದನ್ನ ಹೀಗೆ ಮಾಡಬೇಕು ಎಂಬ ಕರಾರು ನಿಯಮ ಇರುತ್ತದೆ. ಪ್ರತಿಯೊಂದರದು ಖರ್ಚು ವೆಚ್ಚ ಅವನು ಲೆಕ್ಕ ಒಪ್ಪಿಸಬೇಕು. ಆದರೆ ಉಗ್ರನಿಗೆ ಯಾವ ನಿಯಮ? ಕೊಲ್ಲೋದಷ್ಟೇ ಉದ್ದೇಶ. ಅವನು ಪ್ರತಿ ಸಲ ಶೈಲಿ ಬದಲಾಯಿಸ್ತಾನೆ, ಹೆಜ್ಜೆ ಗುರುತು ಸಿಗದಂತೆ ಚಲಿಸ್ತಾನೆ. ವಿಲ್ಲಿ ಬ್ರಿಗೇಡ್ ಬಗ್ಗೆ ಖನಾಸಾ ಕಿಮ್ ಮಾಹಿತಿ ಕೊಡದೇ ಇದ್ದಿದ್ರೆ ಅವನನ್ನ ಮುಗಿಸೋದು ಸಾಧ್ಯವೇ ಇರ್ತಾ ಇರಲಿಲ್ಲ. ಈಗ ರೆಡ್ಡಿ ಮಾಡಿರುವ ಕೆಲಸಕ್ಕೆ ಇವತ್ತಿಂದಿವತ್ತೇ 2 ಸೇಫ್ ಹೌಸ್ ಹುಡುಕಬೇಕು ಅಂತ ನಿಶ್ಚಯಿಸಿದ್ದೆ. ಏಕೆಂದರೆ ವಿಲ್ಲಿ ಬ್ರಿಗೇಡ್ನ ಕೋಣೆಯಿಂದ ಒಂದು ಚಿಕ್ಕ ಲ್ಯಾಬೊರೇಟರಿ ಮತ್ತು ಪುಟ್ಟ ಲೈಬ್ರರಿಯನ್ನೇ ಹೊತ್ತು ತಂದಿದ್ದ ರೆಡ್ಡಿ. ಅವುಗಳನ್ನು ಹೋಟೆಲ್ನಲ್ಲಿ ಇಡೋದು ಸಾಧ್ಯವೇ ಇರಲಿಲ್ಲ. ಅದು ಅಪಾಯಕಾರಿಯೂ ಹೌದು. ನಾನು ಮತ್ತೆ ಖನಾಸಾ ಕಿಮ್ಗೆ ಫೋನ್ ಮಾಡಿದ್ದೆ. ಎಷ್ಟೊಂದು ದಿನಗಳಾದವು ನಿನ್ನನ್ನು ನೋಡಿ. ಮನೆಗೆ ಬಂದ್ಬಿಡು ಸ್ಯಾಮ್, ನಾನೇ ಅಡುಗೆ ಮಾಡಿ ಸರ್ವ್ ಮಾಡ್ತೀನಿ ಅಂದಿದ್ದ ವೃದ್ಧ. ನೋಡಿ ತುಂಬ ದಿನಗಳಾಗಿದ್ದಿದ್ದು ನಿಜ. ವೃದ್ಧನಿಗೆ ಎಂಥದ್ದೋ ಪ್ರೀತಿ, ಮಿಸ್ ಮಾಡಿಕೊಳ್ಳುತ್ತಿದ್ದಾನೆ ಅಂದುಕೊಂಡೆ. ಚಿಂದೇರ ಕಿಮ್ಗೆ ಸೇಫ್ ಹೌಸ್ ಹುಡುಕಲು ವಿನಂತಿಸಿ ಅವತ್ತೇ ಸಂಜೆ ಖನಾಸಾ ಕಿಮ್ನ ಭೇಟಿಗೆ ಹೋದೆ. ಈ ಬಾರಿ ಅವನು ನನಗೆ ಸಿಕ್ಕಿದ್ದು ಪ್ಯಾರಿಸ್ನ ಅಪಾರ್ಟ್ಮೆಂಟ್ ಒಂದರಲ್ಲಿ. ಜೊತೆಯಲ್ಲಿ ಅವನೂ ಇದ್ದ, ಲೆಕ್ಕ ಒಪ್ಪಿಸುವ ಕಂಪ್ಯೂಟರ್ನಂತಹ ಮುದುಕ. ಮೊದಲ ಸಲ ನೋಡಿದಾಗ ಹೇಗಿದ್ದನೋ ಹಾಗೇ ಇದ್ದಾನೆ. ಇನ್ನು 100 ವರ್ಷವಾದರೂ ಹೀಗೆ ಇರುತ್ತಾನೇನೋ ಅನ್ನಿಸಿತು. ಖನಾಸಾ ಕಿಮ್ ಈ ಬಾರಿ ಜಗತ್ತಿನ ಪಾಲಿಟಿಕ್ಸ್ ಬಗ್ಗೆ ಅಪ್ಪಿತಪ್ಪಿಯೂ ಮಾತನಾಡಲಿಲ್ಲ. ಅವನಿಗೆ ಫ್ರೆಂಚ್ ಸಾಹಿತ್ಯದ ಬಗ್ಗೆ ಮಾತನಾಡುವ ಹುಕಿ ಇತ್ತು. ನೀನು ಗಮನಿಸಿದ್ದೀಯಾ ಸ್ಯಾಮ್? ಈ ಫ್ರೆಂಚರು ಮಹಾ ಜಂಬದ ಕೋಳಿಗಳು. ತಾವು ಜಗತ್ತಿನಲ್ಲಿ ಎಲ್ಲರಿಗಿಂತ ಎಲ್ಲದರಲ್ಲೂ ಶ್ರೇಷ್ಠರು ಅಂದ್ಕೊಳ್ತಾರೆ. ಹಾಳಾಗ್ಲಿ, ಅವರು ಅಂದ್ಕೊಂಡಂತೆ ಇತರರೂ ತಮ್ಮ ಬಗ್ಗೆ ಅಂದ್ಕೊಂಡಿದ್ದಾರೆ ಬಿಡು ಎಂಬಂತಹ ಸೂಪರ್ಲೇಟಿವ್ ಅಹಂಕಾರ. ಈಗಿನ ಹುಡುಗರನ್ನ ನೋಡು, ಇವರು ಯಾವುದಕ್ಕಾದ್ರೂ ಕೆಲಸಕ್ಕೆ ಬರ್ತಾರ? ಹೆಣ್ಣಿಗೆ ಗಂಟು ಬಿದ್ದರೆ ಮುಗೀತು, ಅದರಲ್ಲೇ 25-30 ವರ್ಷ ಕಸುವು ಕಳೆದು ಬಿಡ್ತಾರೆ. ಏನಿದೆ ಹೆಂಗಸ್ನಲ್ಲಿ? ಮಾಡೋ ಕೆಲಸ ಇಲ್ಲದವನು ಹೆಂಗಸಿನ ಸ್ಕರ್ಟು ಬೆನ್ನತ್ಕೊಂಡು ಹೋಗ್ತಾನೆ. ಆದರೆ ಫ್ರೆಂಚ್ ನೆಲದ ಮಹಾಯೋಧ ನೆಪೋಲಿಯನ್ ಬೋನಪಾರ್ಟೆ ಹೇಳಿದ್ದೇನು?
ಹೆಣ್ಣು ಒಬ್ಬ ಯುದ್ಧ ವೀರ ಬಯಸುವ ರಿಲ್ಯಾಕ್ಸೇಷನ್ ಕಣಯ್ಯ, ಜಸ್ಟ್ ವ್ಯಾರಿಯರ್ಸ್ ರಿಲ್ಯಾಕ್ಸೇಷನ್. ನಾನು ನನ್ನ ಮೂವರು ಮಕ್ಕಳನ್ನು ಯೂನಿವರ್ಸಿಟಿಗಳಲ್ಲಿ ಓದಿಸಿದ್ದೇನೆ. ಭಾರೀ ಡಿಗ್ರಿ ತಗೊಂಡು ಬಂದು ನೌಕರಿ ಮಾಡಿ ಅಂತ ಅಲ್ಲ. ಯೂನಿವರ್ಸಿಟಿಗಳಿಗೆ ಬರೋ ಹುಡುಗರನ್ನ ಹುಡುಗಿರನ್ನ ಆಕರ್ಷಿಸಿ, ಅವ್ರಿಗೇನು ಬೇಕು ಕೊಡಿ, ಅವರಿಂದ ನಮ್ಮ ಕೆಲಸ ಮಾಡಿಸಿ, ದುಡಿಯಲಿಕ್ಕೆ ಹಚ್ಚಿ. ಹುಡುಗ ಹುಡುಗಿರು ಜಾಣರಿರ್ತಾರೆ. ಈ ಕಾಲದಲ್ಲಿ ಇನ್ಫಾರ್ಮೇಶನ್ is power. ತಿಳ್ಕೊಂಡಷ್ಟು ದುಡ್ಡು. ನಮ್ಮ ವ್ಯವಹಾರವೇ ಅದಲ್ವಾ ಸ್ಯಾಮ್? ಈ ಕೈಲಿ ಇನ್ಫಾರ್ಮೇಶನ್, ಈ ಕೈಲಿ ಮಾಹಿತಿ ಎಂದು ತನ್ನದೇ ಲಹರಿಯಲ್ಲಿ ಮಾತನಾಡಿಸುತ್ತಾ ಬೇಯಿಸಿದ ದನದ ಮಾಂಸಕ್ಕೆ ನನಗೆ ಬೇಕಾದಷ್ಟು ಮಸಾಲೆ, ಉಪ್ಪು, ಪೆಪ್ಪರ್ ಬೆರೆಸುತ್ತಾ ಒಂದೊಂದೇ ಐಟಂ ಸರ್ವ್ ಮಾಡುತ್ತಿದ್ದ ಖನಾಸಾ ಕಿಮ್ ಶುದ್ಧ ಬೇಕರ್. ಅಬ್ದುಲ್ಲಾ ಮುಂತಜೀರ್ ನಿಮಗೆ ಗೊತ್ತಾ? ಮಾತಿನ ಲಹರಿಯಿಂದ ಹೊರಬಿದ್ದು ಅಡುಗೆಯ ಕಡೆಗೆ ಕಣ್ಣು ಹಾಯಿಸಿದಾಗ ಅಲ್ಲೇ ಕಿಚನ್ ರೂಮಿನ ಟೇಬಲಿನ ಮುಂದೆ ಕುಳಿತು ಊಟ ಮಾಡುತ್ತಿದ್ದವನು ಸುಮ್ಮನೆ ಕೇಳಿದೆ ಮೆಲುದನಿಯಲ್ಲಿ. ಖನಾಸಾ ಕಿಮ್ ಪಕ್ಕನೆ ನನ್ನೆಡೆಗೆ ನೋಡಿ ಕಣ್ಣು ಕಿರಿದಾಗಿಸಿ ಕುರುಡು ಬಿದ್ದಿದ್ದ ತನ್ನ ಸಿಗಾರ್ ಹೊತ್ತಿಸಿಕೊಂಡ. ಎಲ್ಲೋ ಕೇಳಿದ ಹೆಸರು ತಕ್ಷಣಕ್ಕೆ ಜ್ಞಾಪಕಕ್ಕೆ ಬರುತ್ತಿಲ್ಲವೆಂಬಂತೆ ಹಣೆ ನೆರಿಗೆಗಟ್ಟಿತು. ಅಷ್ಟರಲ್ಲಿ ಮೂಲೆಯಲ್ಲಿ ಕುಳಿತಿದ್ದ ಸ್ಥಾಪಿತ ಕಂಪ್ಯೂಟರ್ನಂತಹ ಮುದುಕ ತನ್ನ ಗೊಗ್ಗರು ದನಿಯಲ್ಲಿ, ಮೀಡಿಯಾ ಸೆಂಟರ್, ಅರಬ್ಬಿ ಟ್ರಾನ್ಸ್ಲೇಟರ್, ವಿಯಾ ಯುಗೋ ಆನ್ಮೋನಿಯೋ, 52 ವರ್ಷ ಅಂದವನೇ ಸುಮ್ಮನಾಗಿಬಿಟ್ಟ. ನನ್ನಷ್ಟೇ ಚಕಿತನಾದವನು ಖನಾಸಾ ಕಿಮ್. ತನಗಿಂತ ವೃದ್ಧನಾದ ಅಣ್ಣನ ನೆನಪಿನ ಶಕ್ತಿ ಮತ್ತು ಅದರ ಕರಾರುವಕ್ಕುತನ ಮೆಚ್ಚಿ ಆತನೆಡೆಗೆ ನೋಡಿದ. ನಾನು ಅಬ್ದುಲ್ಲಾ ಮುಂತಜೀರ್ ಎಂಬ ಹೆಸರಷ್ಟೇ ಹೇಳಿದ್ದೆ, ಉಳಿದೆಲ್ಲ ಡೇಟಾ ಆತನೇ ಫೀಡ್ ಮಾಡಿದ್ದ. ನನಗೆ ಗೊತ್ತಿತ್ತು ಅವನು ಸಾಫ್ಟಿ, ಆದರೆ ಖನಾಸಾ ಕಿಮ್ನ ನೆಟ್ವರ್ಕ್ನ ಗಮನದಲ್ಲಿ ಇದ್ದಿರಬಹುದು ಅಂತ ನಿರೀಕ್ಷೆ ಮಾಡಿಯೇ ಇರಲಿಲ್ಲ. ನಿಮಗೆ ನಾಳೆ ಹೊತ್ತಿಗೆ ಪೂರ್ತಿ ಮಾಹಿತಿ ಕೊಡ್ತೀನಿ. ಅಂದ್ಹಾಗೆ ಸ್ಯಾಮ್, ಮೊನ್ನೆ ಜೊಸೆಪ್ಪಿ ಮಾತಿನ ಮಧ್ಯೆ ಹೇಳ್ತಾ ಇದ್ದ, ನಿನ್ನ ಇಂಡಿಯನ್ ಫ್ರೆಂಡ್ ತೋರ್ನಾಗಲ್ ಇದ್ದಾನಲ್ಲ, ಅವನ ಹೆಂಡತಿ ಜೊತೆಗೆ ಒಬ್ಬ ಇಂಡಿಯನ್ ಪದೇ ಪದೇ ಕಾಣಿಸ್ಕೊಳ್ತಾ ಇದ್ದಾನೆ. ಕೆಲವು ಸಲ ಬರೀ ಮಾಹಿತಿ ಕೇಳ್ತಾನೆ, ಕೆಲವು ಸಲ ಜೊಸೆಪ್ಪಿಯ ಹುಡುಗರ ಸಹಾಯ ಕೇಳ್ತಿರ್ತಾನೆ. ಮನುಷ್ಯ ಹೆಚ್ಚು ಮಾತನಾಡೋನಲ್ಲ, ನೋಡಕ್ಕೆ ತುಂಬ ತೆಳ್ಳಗಿದ್ದಾನೆ. ನಾಳೆ ರೋಮಾಕ್ ಬರ್ತೀನಿ ಅಂತ ಅಂದಿದ್ದಾನಂತೆ. ಈ ತನಕ ಕೊಡೋ ವಿಷಯದಲ್ಲಿ ಮೋಸ ಮಾಡಿಲ್ಲ. ಆದರೆ ಮನುಷ್ಯ ಹೇಗೆ? ನಿನ್ನನ್ನ ಒಂದ್ಸಲ ಕೇಳು ಅಂದಿದ್ದ ಜೊಸೆಪ್ಪಿ. ನಿನಗೆ ತಕರಾರಿದ್ರೆ ಬೇಡ, ಇಲ್ದಿದ್ರೆ ಹೇಳು.
ಅಂದ ಖನಾಸಾ ಕಿಮ್. ನಾನು ಬೆಚ್ಚಿ ಬಿದ್ದದ್ದನ್ನ ಕಿಮ್ ಗಮನಿಸದೇ ಇರಲಿ ಎಂದು ಪ್ರಾರ್ಥಿಸುವ ಪರಿಸ್ಥಿತಿ ಆಗಿತ್ತು ನನ್ನದು. ನಂಬಿಯನ್ನಾಗಲಿ ಇತರೆ ಸದಸ್ಯರನ್ನಾಗಲಿ ನಾನು ಕಿಮ್ನ ನೆಟ್ವರ್ಕ್ಗೆ ತುಂಬ ನೇರವಾಗಿ ಪರಿಚಯಿಸಿರಲಿಲ್ಲ. ಆದರೆ ನಂಬಿ ಖುದ್ದಾಗಿ ಜೊಸೆಪ್ಪಿಯ ವರ್ತುಲಕ್ಕೆ ನಡೆದು ಹೋಗಿದ್ದ. ನನಗೆ ಗೊತ್ತು, ಅವನು ಸ್ವತಂತ್ರವಾಗಿ ಅಥವಾ ನನ್ನನ್ನು ಧಿಕ್ಕರಿಸಿ ಏನನ್ನೂ ಮಾಡಲು ಇಚ್ಛಿಸೋದಿಲ್ಲ. ಆದರೆ ಅವನಿಗೆ ಮಾಥುರ್ನಿಂದ ನೇರವಾಗಿ ಆದೇಶಗಳು ಬರುತ್ತಿದ್ದರೆ ಅವನಾದರೂ ಏನು ಮಾಡಬಲ್ಲ? ಇಷ್ಟಾದರೂ ಇವತ್ತು ನಂಬಿಯನ್ನ ಕೂರಿಸಿಕೊಂಡು ಮಾತನಾಡಿಬಿಡುತ್ತೇನೆ ಅಂದುಕೊಂಡೆ. ಆದರೆ ಖನಾಸಾ ಕಿಮ್ನ ಅಪಾರ್ಟ್ಮೆಂಟಿನಿಂದ ಹಿಂದಿರುಗೋ ಹೊತ್ತಿಗೆ ನಂಬಿ ಹೋಟೆಲ್ಲಿನ ತನ್ನ ಕೋಣೆ ಖಾಲಿ ಮಾಡಿದ್ದ. ಅವನು ರೆಡ್ಡಿಯೊಂದಿಗೆ ಸೇಫ್ ಹೌಸ್ಗೂ ಹೋಗಿರಲಿಲ್ಲ. ತಕ್ಷಣ ತಕ್ಷಣ ನಾನು ಭೀಷಮ್ನನ್ನ ಸಂಪರ್ಕಿಸಿದೆ. "He's on the way to Roma" ಅಂದ ಭೀಷಮ್. ನನಗೆ ಮೊಟ್ಟ ಮೊದಲ ಬಾರಿಗೆ ಅದೊಂದು ವಿಚಿತ್ರ ಅನುಭವವಾಯಿತು. ಅದು ನೋವಾ? ಅಲ್ಲ. ಹೆದರಿಕೆಯ? No chance. Colonel Ravindra Machimada Poonacha ಬದುಕಿನಲ್ಲೇ ಯಾವತ್ತೂ ಯಾವುದಕ್ಕೂ ಹೆದರಿಲ್ಲ. ಯುದ್ಧದಲ್ಲಿ, ಕಮಾಂಡೋ ತರಬೇತಿಯಲ್ಲಿ, ಪಾಕಿ ಶತ್ರುವಿನೊಂದಿಗೆ ಹ್ಯಾಂಡ್ ಟು ಹ್ಯಾಂಡ್ ಕಾಂಬ್ಯಾಟ್ನಲ್ಲಿ, ಅನಾಲಿಸಿಸ್ ವಿಂಗ್ ನೀಡಿದ್ದ ವಿಚಿತ್ರ ತರಬೇತಿಗಳಲ್ಲಿ, ಓಹೋ, ಯಾವತ್ತೂ ಇಲ್ಲ. ಮೊದಲ ಬಾರಿಗೆ ವಿಂಗ್ನ ಸೀಕ್ರೆಟ್ ಏಜೆಂಟ್ ಆಗಿ ಯುರೋಪಿಗೆ ಬಂದಾಗಲೂ ನಾನು ಹೆದರಿರಲಿಲ್ಲ. ಕೊಲೆಗಳನ್ನು ಮಾಡುವಾಗ ಕೊಂಚ ಎದೆ ಢವಗುಡೋದು ಸಹಜ. ದೇಹದಲ್ಲಿ ಅಡ್ರಿನಲಿನ್ ನುಗ್ಗಿ ಚಿಮ್ಮುತ್ತದೆ. ಆದರೆ ಈಗ ಅನುಭವಕ್ಕೆ ಬಂದದ್ದು ಅದಕ್ಕಿಂತ ತುಂಬ ವಿಭಿನ್ನವಾದದ್ದು. ನಿಜಕ್ಕೂ ಟೆರಿಬಲ್. ಗಂಟಲಲ್ಲಿ ಯಾವುದೋ ಮಾಂಸದ ಗಡ್ಡೆ ಬೆಳೆದು ಗಕ್ಕನೆ ಅಡ್ಡಲಾಗಿ ಸಿಕ್ಕಿಕೊಂಡಂತೆ. ನಾನು ಬೆವರುವುದು ಭೀಷಮ್ ಗಮನಿಸದಿರಲಿ ಅಂತ ಕರ್ಚೀಪಿನಿಂದ ಹಣೆ ಒರೆಸ್ಕೊಂಡೆ. ನಂಬಿಯ ಬಗ್ಗೆ ಭೀಷಮ್ ಒಂದೇ ಒಂದು ಮಾತಾಡಲಿಲ್ಲ. ಅವನಿಗೆ ಅರ್ಥವಾಗದ್ದು ಏನಿತ್ತು? ಆದರೆ ನಂಬಿಯ ಬಗ್ಗೆ ತುಂಬ ತಲೆ ಕೆಡಿಸಿಕೊಳ್ಳಲಿಕ್ಕೆ ರೆಡ್ಡಿ ನನಗೆ ಅವಕಾಶವನ್ನೇ ಕೊಡಲಿಲ್ಲ. ನನಗೆ ಅವನ ಹೊಸದೊಂದು ಮುಖ ಪರಿಚಯವಾಗಿತ್ತು. ಅವನು ವಿಲ್ಲಿ ಬ್ರಿಗೇಟ್ನ ಪ್ರತಿ ಅಕ್ಷರ, ಪ್ರತಿ ಸಾಲು ಓದ್ಬಿಟ್ಟಿದ್ದ. ಸಲೀಸಾಗಿ ಅವನ ಕೋಡ್ಗಳನ್ನೆಲ್ಲ ಡಿಕೋಡ್ ಮಾಡಿದ್ದ. ವಿಶೇಷವಾಗಿ ದ್ರಾವಣಗಳ ಕುರಿತು ಎಕ್ಸ್ಪರ್ಟ್ ಆಗಿಬಿಟ್ಟಿದ್ದ. ಚೀಫ್, ನೀನು ಸೌರವ್ಗೆ ಹೇಗಾದರೂ ಮಾಡಿ ಕನ್ವಿನ್ಸ್ ಮಾಡು. ಒಂದೇ ಒಂದ್ಸಲ ನನ್ನನ್ನು ಬೆಲ್ಜಿಯಂಗೆ ಕರೆದುಕೊಂಡು ಹೋಗ್ಲಿ. ಯುರೋಪ್ನಲ್ಲಿ ಸಲೀಸಾಗಿ ಗನ್ ಸಿಗುತ್ತೆ, ಆದರೆ ನನಗೆ ಬೇಕಾಗಿರೋ ಕೆಮಿಕಲ್ ಸಿಗೋದಿಲ್ಲ. ವಿಲ್ಲಿ ಬ್ರಿಗೇಡ್ ಕೂಡ ಬೆಲ್ಜಿಯಂನಿಂದಲೇ ತಂದುಕೊಂಡಿದ್ದಾನೆ. ಅವನ ಪಾಸ್ಪೋರ್ಟ್ ನೋಡು, ಎಷ್ಟು ಸಲ ಬೆಲ್ಜಿಯಂಗೆ ವಿಮಾನ ಹತ್ತಿ ಇಳಿದಿದ್ದಾನೆ? ಕೆಲವು ನಂಬರ್ಗಳೂ ಇವೆ, ಹೆಸರುಗಳೂ ಇದೆ. ಆದರೆ ನಾನು ಹೋಗಿ ಅವರೊಂದಿಗೆ ಕಾಂಟ್ರಾಕ್ಟ್ ಕುದುರಿಸಿಕೊಂಡು ಅವರಿಗೆ ನಂಬಿಕೆ ಹುಟ್ಟಿ ವ್ಯವಹಾರ ಆರಂಭವಾಗೋದಕ್ಕೆ ತುಂಬ ಸಮಯ ಹಿಡಿಯುತ್ತದೆ ಚೀಫ್. ಸೌರವ್ಗಿರೋ ಕಾಂಟ್ಯಾಕ್ಟ್ಗಳ ಮೂಲಕ ಹೋದರೆ ಕೆಲಸ ಸಲೀಸು ಅಂತ ಒಂದೇ ಸಮನೆ ಗಂಟು ಬಿದ್ದಿದ್ದ. ನನಗೆ ಉಳಿದೆಲ್ಲಕ್ಕಿಂತ ಅವನ ಶ್ರದ್ಧೆ ಇಷ್ಟವಾಯಿತು. ನನ್ನಂತೆಯೇ ಯುದ್ಧರಂಗದಲ್ಲಿ ತಿರುಗಿ ಬೆಳೆದವನು, ದೈಹಿಕವಾಗಿ ಅದ್ಭುತವಾಗಿದ್ದಾನೆ, ಕೊಂಚ ಎಮೋಷನಲ್ ಫೆಲೋ. ಆದರೆ ಜೀವನದ ಕೆಲವು ತಿಂಗಳು ಒಟ್ಟಿಗೆ ಕಳೆದಿದ್ದವಲ್ಲ, ಒಂದೇ ಒಂದು ಸಲ ಕೂಡ ಅವನು ಕೆಮಿಸ್ಟ್ರಿಯ ಬಗ್ಗೆ ಮಾತನಾಡಿರಲಿಲ್ಲ. ಇದೆಲ್ಲಿಯ ಎಕ್ಸ್ಪರ್ಟೈಸ್ ನಿಂದು? ತಡೆಯಲಾರದೆ ಕೇಳಿಯೇ ಬಿಟ್ಟೆ. ಚೀಫ್, ಸೈನ್ಯ ಸೇರೋಕ್ ಮುಂಚೆ ನಾನು ಕೆಮಿಸ್ಟ್ರಿಯಲ್ಲಿ MSc ಮುಗಿಸಿ ಅಟ್ಲಾಂಟಾ ಯೂನಿವರ್ಸಿಟಿಯಲ್ಲಿ ಡಾಕ್ಟರೇಟ್ ಮಾಡ್ತಾ ಇದ್ದೆ. ಆದರೆ ನಾನು ಕೊಂದ ವಿಲ್ಲಿ ಬ್ರಿಗೇಟ್ 10 ಯೂನಿವರ್ಸಿಟಿಗಳಿಗೆ ಪಾಠ ಹೇಳಬಲ್ಲ ಜಾಣ. ಒಂದರ್ಥದಲ್ಲಿ ಗುರುವನ್ನೇ ಕೊಂದು ಆಮೇಲೆ ವಿದ್ಯೆ ಕಲಿತೆ ಅನಿಸುತ್ತೆ. ಜಗತ್ತಿನ ಸರ್ವಶ್ರೇಷ್ಠ ಲ್ಯಾಬೊರೇಟರಿಯಲ್ಲಿ ವರ್ಷಗಟ್ಟಲೆ ರಿಸರ್ಚ್ ಮಾಡಿ ನೊಬೆಲ್ ತಗಬಹುದಾಗಿದ್ದ ಮನುಷ್ಯ ಅವನು. ಆಮ್ಸ್ಟರ್ಡ್ಯಾಮಿಗೆ ಬಂದು ತನ್ನನ್ನು ಕೊಂದವರು ಯಾರು ಅಂತ ತಲೆ ಎತ್ತಿ ನೋಡಲಿಕ್ಕೂ ಸಾಧ್ಯವಾಗದೆ ಸತ್ತೋಗ್ಬಿಟ್ಟ. Genius bastard. ಅವನು ತೋರಿಸಿಕೊಟ್ಟ ದಾರಿಯಲ್ಲೇ ಹೋಗಿ ನಮ್ಮ ಪಟ್ಟಿಯ ಒಳಗಿನ ಅಷ್ಟೂ ಜನರನ್ನ ಮುಗಿಸಿಬಿಡಬಹುದು. ನೋ ಫಿಮ್ ಫಿಮ್ ಉತ್ತರಿಸಿದ ರೆಡ್ಡಿ. ಅವತ್ತು ನಾನೇ ನನ್ನ ಖರ್ಚಿನಲ್ಲಿ ಅವನಿಗೆ 2 ಪಿಂಟ್ ಜಾಕ್ ಡೇನಿಯಲ್ಸ್ ಕೊಡಿಸಿದ್ದೆ. ಆದರೆ ಈ ನಂಬಿ ಏನಾದ ಕೇಳೋಣ.